ಈಗ ನೀವು ಅಂತಂದ್ರೆ ವಿನೋದ್ ರಾಜ್ ಮತ್ತೆ ಪ ಇವರ ಲೀಲಾವತಿ ಅವರ ಒಡನಾಟ ಅದು ತುಂಬಾನೇ ಬಾಂಧವ್ಯ, ತುಂಬಾನೇ ಒಂದು ಹ- ತುಂಬಾ ಹತ್ರದಿಂದ ನೋಡಿದಂಥವ್ರು ನೀವು. ಅವರಿಬ್ರ ಬಗ್ಗೆ ಹೇಳೋದಾದ್ರೆ?
ಅಮ್ಮವರು ನನಗೆ ಲೀಲಾವತಿ ಅಮ್ಮ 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 ಅನ್ನೇ ನನಗೆ ಲೀಲಾವತಿ ಅಮ್ಮ ಅಮ್ಮನೇ ನನಗೆ. ಯಾಕೆ ಅಂದರೆ ನಾನು ಅಮ್ಮ ನಾನು ಒಬ್ಬನೇ ಹೋದರೆ ಏನು ರೀ ಕೃಷ್ಣಪ್ಪ ಅನ್ನೋರು. ಅಮ್ಮ ಏನಮ್ಮ ರಾಗ ಹೇಳ್ತೀರಾ? ಇಲ್ಲ ರಾಜಮ್ಮರು ನೀವೊಬ್ಬರು ಬಂದಿದ್ದೀರಾ ಅನ್ನೋರು. ಇಲ್ಲಮ್ಮ ಬರ್ತಾರೆ, ಯಾಕೆ ಕರ್ಕೊಂಬರಲಿಲ್ಲ ಅಂದರು. ಅಮ್ಮ ನನಗೆ ಎರಡನೇ ನಕ್ಷತ್ರ ಟೈಮ್ನಾಗ ಪರಿಚಯ ಆಗಿದ್ದು. ನನಗೆ ಇಂದ್ರಾಣಿ ಅವರು ಬಿಟ್ಟ ಮೇಲೆ ಲೀಲಾವತಿ ಅಮ್ಮ ನನಗೆ ಒಂದು ಅಮ್ಮನ ಥರ ಆಗ್ಬಿಟ್ರು. ನನಗೆ ಎಲ್ಲೇ ಹೋಗ್ಬೇಕಾದ್ರೂ ಅಮ್ಮ ಕರ್ಕೊಂಡೋಗೋರು ಕರ್ಕೊಂಡೋಗೋರು. ನಾನು ಒಂದು ಸತಿ ಅಮ್ಮ ಬೆಳಗಾಂಗೆ ಸಾಹಿತ್ಯ ಸಮ್ಮೇಳನ ಆಯಿತು, ಅಲ್ಲಿಗೆ ಕರ್ಕೊಂಡೋಗಿದ್ದಾರೆ. ಆಮೇಲೆ ಕೇರಳಕ್ಕೆ ಕರ್ಕೊಂಡೋಗಿದ್ದಾರೆ, ಧರ್ಮಸ್ಥಳ ಕರ್ಕೊಂಡೋಗಿದ್ದಾರೆ. ಇಂಥ ಊರಿಗೆ ಕರ್ಕೊಂಡೋಗಿಲ್ಲ ಅಂತ ಇಲ್ಲ. ನನಗೆ ಅಮ್ಮ ಹೇಳಿದ್ರು, ಕೃಷ್ಣವರೇ ನಮ್ಮಲ್ಲಿ ಫಾರ್ಮ್ ಹೌಸ್ನಾಗ ಎಷ್ಟು ಜನ ಕೆಲಸ ಮಾಡ್ತಾರೋ ಹತ್ತು ಹದಿನೈದು ಜನ ಇದ್ದಾರೆ, ಅವ್ರ ಜೊತೆಲಿ ನೀವು ರಾಜಮ್ಮವರು ಎಲ್ಲರೂ ಬಂದ್ಬಿಡಿ, ಕಾಸಿಗೆ ಹೋಗಿ ಬಂದ್ಬಿಡೋಣ, ರೌಂಡ್ ಹೊಡ್ಕೊಂಬರೋಣ ಅಂದರು. ಆಯ್ತಮ್ಮ ಹೋಗೋಣ ಹೋಗೋಣ, ಬರ್ಬೇಕು ನೀವು ಅಂದರು. ಆಮೇಲೆ ನಾನು ಏನೋ ಅಮ್ಮನ್ನ ಕರೆದ್ರೆ ಅಮ್ಮ ಬಾಮ್ಮ ಮನೆಗೆ ಬಾಮ್ಮ ಅಂದರೆ ಬರೋರು. ಒಂದು ಸತಿ ನಮ್ಮ ಮನೆಗೆ ಬೆಂಕಿ ಬರ್ನಿಂಗ್ ಆಗ್ಬಿಡ್ತು ನನಗೆ. ಬರ್ನಿಂಗ್ ಆಗ್ಬಿಡ್ತು ಅಂದರೆ ನಾನು ಅಂಗಡೀಲಿ ಪಟಾಕಿ ತಮ್ಮಂದು ಇಟ್ಟಿದ್ದೆ ಮನೆಗೆ, ತಮ್ಮಂದು ನಮ್ಮ ರಾಜಮ್ಮವ್ರು ತಮ್ಮಂದು ಅಂಗಡೀಲಿ ಇಟ್ಬಿಟ್ಟಿದ್ರು. ಪೂಜೆ ಮಾಡೋಕ್ಕೋಗಿ ಅಂಗಡಿನೇ ಹತ್ಕೊಂಡ್ಬಿಡ್ತು, ಎಲ್ಲ ಫುಲ್ಲು ಬರ್ನಿಂಗ್ ಆಗ್ಬಿಟ್ಟು ಶನಿಮಹಾತ್ಮ ಸ್ವಾಮಿ ಕಾಗೆ ರೂಪದಲ್ಲಿ ಮಖ ಎಲ್ಲ ಆಗ್ಬಿಟ್ಟಿತ್ತು ನನಗೆ. ಆ ಟೈಮ್ನಾಗ ಅಮ್ಮ ಲೀಲಾವತಿ ಅಮ್ಮ ವಿನೋದ್ ರಾಜ್ ಅವರು ಸಾರ್ ಬಂದ್ಬಿಟ್ಟು ನನಗೊಂದು ಹಾಸ್ಪಿಟ್ಲಿಗೆ ಅಂತ ಒಂದು ಅಮೌಂಟ್ ಕೊಟ್ಟರು. ಮೆಟ್ರೋ ಸ್ಟೇಷನ್ಗೆ ನನ್ನ ಬಿಲ್ಡಿಂಗ್ ಎಲ್ಲ ಹೋಯ್ತು ದಾಸರಳ್ಳಿ ಮೇನ್ರೋಗೆ. ಆವಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅಮ್ಮ ನಾನು ಕೇಳಿದಾಗೆಲ್ಲ ದುಡ್ಡು ಕೊಡೋರು. ವಿನೋದ್ ಸರ್ ತಿಂಗ್ಳಿಗೆ ಐದು ಸಾವಿರ ರೂಪಾಯಿ ನನಗೆ ನನ್ನ ಅಕೌಂಟ್ಗೆ ಹಾಕೋರು. ನಾನಂದೆ ಬೇಡ ಸರ್ ದುಡ್ಡು ನನಗೆ ಅಂದೆ. ಯಾಕೆ ಅಂತಂದರು. ಬೇಡ ಸರ್, ನಿಮ್ಮ ಪ್ರೀತಿ ವಿಶ್ವಾಸ, ಅಮ್ಮಂದು ಪ್ರೀತಿ ವಿಶ್ವಾಸ ಇದೆಯಲ್ಲ ನನಗೆ ಅಷ್ಟೇ ಸಾಕು. ಅಮ್ಮ ಹೋದಾಗೆಲ್ಲ ನನಗೆ ಮಟನ್ ಮಾಡಲಿ ಚಿಕನ್ ಮಾಡಲಿ, ಎಲ್ಲರೂ ಮಟನ್ನು ಚಿಕನ್ ಮಾಡ್ತಾರೆ. ಆ ಮಟನ್ಗೆ ಚಿಕನ್ಗೆ ಏನು ಹಾಕಬೇಕು ಅಂತ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ. ಅಮ್ಮ ಚಿಕನ್ಗೆ ಮೂಲಂಗಿ, ಹುಳ್ಳಿಕಾಯಿ ಎಲ್ಲ ತರಕಾರಿ ಹಾಕಿ ಮ ಚಿಕನ್ ಮಾಡ್ತಿದ್ರು. ಮಟನ್ಗೂ ಹಂಗೆ ಮಾಡ್ತಿದ್ರು. ಇವಾಗ ನಮ್ಮ ಮನೆಗೆ ರಾಜಮ್ಮರು ಹಂಗೆ ಮಾಡ್ತಾರೆ. ಅಮ್ಮ ಎಲ್ಲ ಮಾಡಿದ್ರು ಕೃಷ್ಣವರೇ ಬನ್ನಿ ಅನ್ನೋರು. ಏನಮ್ಮ ಅಂದರೆ ನಾನು ತುತ್ತು ತೆಗೆದು ಚಿಕನ್ ಮೆತ್ತಗಿರೋದನ್ನ ನನ್ನ ಬಾಯಿಗೆ ಇಕ್ತಿದ್ರು ಲೀಲಾವತಿ ಅಮ್ಮ. ಮರೆಯೋಕ್ಕಾಗುತ್ತಾ ನಾನು ಆ ಅಮ್ಮನ್ನ? ನನಗೆ ಬಟ್ಟೆ ಕೊಡಿಸಿದ್ದಾರೆ, ಪ್ಯಾಂಟು ಶರ್ಟು, ನಮ್ಮ ಹೆಂಗಸ್ರಿಗೆ ಸೀರೆ ಕೊಡಿಸಿದ್ದಾರೆ. ದುಡ್ಡು ಕೊ ಬೆಳಗಾಮ್ಗೆ ಹೋಗ್ಬಿಟ್ಟು ರಾಜಮ್ಮರೇ ತಗೊಳ್ಳಿ ಅಂತ ದುಡ್ಡು ಕೊಡೋರು. ವಿನೋದ್ ಸರು ತಗೊಳ್ಳಿ ಅನ್ನೋರು. ವಿನೋದ್ ಸರ್ ಕಾರ್ ಓಡಿಸ್ತಿದ್ರೆ ಕೃಷ್ಣವ್ರು ಬಂದವ್ರೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಅಮ್ಮ ಕೂತ್ಕೊಳ್ಳೋದನ್ನ ಹಿಂದ್ಗಡೆ ಹೋಗಿ ಮಲಿಕೊಳ್ಳೋರು. ಆ ವಿನೋದ್ ಸಾರು ಕಾರ್ ಓಡಿಸ್ತಿದ್ರು, ಪಕ್ಕದಲ್ಲಿ ನಾನು ಕೂತ್ಕೊಂಡಿದ್ದೆ. ನನಗೆ ಎಷ್ಟು ಹತ್ರವಾಗಿದ್ದರು ಅಂದರೆ ಅಮ್ಮ ನನಗೆ ವಿನೋದ್ ಸಾರು ಅಮ್ಮ ಹೆಂಗೋ ನನಗೆ ಅವ್ರ ಒಡನಾಟ ನಿಜವಾಗೂ ನಿಜವಾಗೂ ನನಗೆ ನಿಜವಾಗ ಆ ಅಮ್ಮ ಹೋದಾಗ್ಲಿಂದನೇ ನನಗೆ ಒಂಥರ ಆಗ್ಬಿಡ್ತೀವಿ. ನನಗೆ ಅಮ್ಮ ಹಿಂಗೆ ಬಿಟ್ಟೋದ್ರಲ್ಲ, ಅಷ್ಟು ಬುದ್ಧಿ ಹೇಳೋರು ನನಗೆ. ಇವಾಗ ಅಲ್ಲೆಲ್ಲ ಮಡ್ರಾಸ್ಗೆ ಹೋಗ್ಬೇಕಾದ್ರೆ ಅಮ್ಮ ಹೇಳ್ತಿದ್ರು, ನಮ್ಮ ಫಾರ್ಮ್ ಹೌಸ್ ನೋಡ್ಕೊಳ್ಳಿ ರಾಜಮ್ಮರೇ, ಕೃಷ್ಣ ಅವರೇ ನೋಡ್ಕೊಳ್ಳಿ. ಮನೆಗೆ ಬ ಅಂಗಡಿಗೆ ವಿನೋದ್ ಸರ್ ಬರೋರು, ಸರ್ ಜನ ಎಲ್ಲ ಸೇರ್ಕೊತಾರೆ, ದಯವಿಟ್ಟು ನಾವೇ ಬರ್ತೀವಿ ಸರ್, ಫೋನ್ ಮಾಡಿ, ಇಲ್ಲಿ ಬಂದರೆ ಜನ ಸೇರ್ಕೊತಾರೆ ಅಂತ ಹೇಳ್ತಾ ಅಷ್ಟು ಒಡನಾಟ ಇತ್ತು ಅಮ್ಮನಿಗೂ ನಮಗೆಲ್ಲ.
ಓಕೆ. ಹ್ಮ್.